ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿತ್ತು. 2024ರ ಮಾರ್ಚ್ 31ಕ್ಕೆ ಅಂತ್ಯವಾದ ಆರ್ಥಿಕ ವರ್ಷದಲ್ಲಿ 79.09 ಕೋಟಿ ರೂಪಾಯಿ ಲಾಭ ಗಳಿಸಿದೆ. ಇದು ಕಳೆದ ವರ್ಷದ ಲಾಭಕ್ಕಿಂತ ಶೇಕಡಾ 29.04 ಏರಿಕೆಯಾಗಿದ್ದು, ಬ್ಯಾಂಕಿನ ಇತಿಹಾಸದಲ್ಲೇ ಸಾರ್ವಕಾಲಿಕ ದಾಖಲೆ ಎಂದು ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಕೆಲವು ಅಂಶಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಬ್ಯಾಂಕಿಗೆ ಸುಮಾರು 110 ವರ್ಷಗಳ ಇತಿಹಾಸ ಇದೆ. ಮೊಳಹಳ್ಳಿ ಶಿವರಾಯರಿಂದ ಪುತ್ತೂರಿನಲ್ಲಿ ಪ್ರಾರಂಭವಾದಂಥ ಈ ಬ್ಯಾಂಕು ಇವತ್ತು ಮಂಗಳೂರಿನಲ್ಲಿ ಬಂದು ಜಿಲ್ಲಾ ಕೇಂದ್ರ ಬ್ಯಾಂಕು ರಾಜ್ಯದಲ್ಲೇ ಎಲ್ಲ ಜಿಲ್ಲೆಗಳಿಗಿಂತಲೂ ಒಂದನೇ ಸ್ಥಾನದಲ್ಲಿ ವ್ಯವಹಾರವನ್ನು ಮಾಡ್ತಾಯಿದೆ. ನಮ್ಮ ಬ್ಯಾಂಕ್ ಈ ವರ್ಷ ಸುಮಾರು ಒಟ್ಟು 15,540 ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಮಾಡಿದೆ. ಅಂದರೆ ಈ 110 ವರ್ಷಗಳ ಇತಿಹಾಸದಲ್ಲಿ ಪ್ರಥಮವಾಗಿ ದಾಖಲೆಯಾದಂಥ ಒಂದು 15,540 ಕೋಟಿಯ ವ್ಯವಹಾರವನ್ನು ಮಾಡಿ, ಕಳೆದ ವರ್ಷ 13,000 ಮಾಡಿತ್ತು 500, ಅಂದರೆ 2,000 ಕೋಟಿ ವ್ಯವಹಾರ ಈ ವರ್ಷ ಜಾಸ್ತಿ ಮಾಡಿ ಒಟ್ಟು 79 ಕೋಟಿ 9 ಲಕ್ಷ ರೂಪಾಯಿ ಲಾಭವನ್ನು ಪಡೆದಿದೆ. ಕಳೆದ ವರ್ಷದ ಲಾಭ 61 ಕೋಟಿ 29 ಲಕ್ಷ, ಅದಕ್ಕಿಂತ 29% ಏರಿಕೆಯಾಗಿದೆ. ಇದು ನಮ್ಮ ಬ್ಯಾಂಕಿನ 110 ವರ್ಷಗಳ ಇತಿಹಾಸದಲ್ಲೇ ದಾಖಲೆಯ ಲಾಭವನ್ನು ಮಾಡಿದೆ. ಅದೇ ರೀತಿಯಾಗಿ ಠೇವಣಾತಿ ಕೂಡ ನಾವು ಕಳೆದ ಸಲಕ್ಕಿಂತ 13% ಠೇವಣಾತಿ ಏರಿಕೆಯ ಕಂಡು 7,221 ಕೋಟಿ 37 ಲಕ್ಷ ಠೇವಣಾತಿಯನ್ನು ಸಂಗ್ರಹಿಸಿ ನಾವು ದಾಖಲೆ ನಿರ್ಮಿಸಿದ್ದೇವೆ. ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗಿಂತ ಹೆಚ್ಚು ಠೇವಣಾತಿಯನ್ನು ಪಡ್ಕೊಂಡು ಹೆಚ್ಚು ಸಾಲವನ್ನು ಕೊಟ್ಟು ಅತಿ ಹೆಚ್ಚು ಲಾಭ ಮಾಡಿದಂಥ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ರಾಜ್ಯದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷವಾಗ್ತಾ ಇದೆ. ಅದೇ ರೀತಿ ನಮ್ಮ ಮುಂಗಡ ಅಂದರೆ ಸಾಲವನ್ನು ಕೊಡುವುದರಲ್ಲಿಯೂ ಕೂಡ ನಾವು ಸುಮಾರು 6,485.12 ಅಂದರೆ 12 ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟು ವ್ಯವಹಾರವನ್ನು ಮಾಡಿದ್ದೀವಿ. ಈ ಸಲ ನಮ್ಮ ಬ್ಯಾಂಕು ಕೃಷಿ ಹಾಗೂ ಮಧ್ಯಮಾವಧಿ ಸಾಲವನ್ನು ಕೂಡ 2,169 ಕೋಟಿ ಸಾಲವನ್ನು ನೀಡಿದೆ. ಕೃಷಿಯೇತರ ಕ್ಷೇತ್ರಕ್ಕೆ 4,315 ಕೋಟಿ ಸಾಲವನ್ನು ನೀಡಿದ್ದೇವೆ. ಕೃಷಿಯೇತರ ಕ್ಷೇತ್ರ ಅಂತೇಳಿದರೆ ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟಂಥ ಕೈಗಾರಿಕೆಗಳು ಕೂಡ ಸೇರಿದೆ. ಉದಾಹರಣೆಗಾಗಿ ಕೃಷಿಗೆ ಸಂಬಂಧಪಟ್ಟ ಕೈಗಾರಿಕೆ ಅಂತೇಳಿದರೆ ಸಕ್ಕರೆ ಕಾರ್ಖಾನೆ, ಅದು ರೈತರ ಬೆಳೆಯನ್ನು ಸಂಸ್ಕರಿಸುವಂಥ ಒಂದು ಕಾರ್ಖಾನೆ ಆದ್ದರಿಂದ ಅದು ಕೃಷಿಗೆ ಸಂಬಂಧಪಟ್ಟಂಥ ಒಂದು ಮುಂಗಡ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುಮಾರು ಬ್ಯಾಂಕಿನ ಇತಿಹಾಸದಲ್ಲಿ 29 ವರ್ಷಗಳಿಂದ ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ, ನಾವು ವಸೂಲಾತಿ ಅನ್ನುವಂಥ ಶಬ್ದ ಉಪಯೋಗ ಮಾಡೋದಿಲ್ಲ. ದೇಶದಲ್ಲಿ ಯಾವುದೇ ಒಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದ 29 ವರ್ಷದಿಂದ ಇಲ್ಲ ಬ್ಯಾಂಕ್ ಇದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಹೀಗೆ ನಾವು ಎಲ್ಲ ಕ್ಷೇತ್ರದಲ್ಲಿ ಗಣನೀಯವಾದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ರೂಪೇ ಕಿಸಾನ್ ಕ್ರೆಡಿಟ್ ಇರ್ಬೋದು, ಬೇರೆಲ್ಲ ವಿಷಯವನ್ನು ತಮ್ಮ ಮುಂದೆ ಕೊಟ್ಟಿದ್ದೇನೆ. 21 ಬಾರಿ ಎಪೆಕ್ಸ್ ಬ್ಯಾಂಕ್ ಪ್ರಶಸ್ತಿ ನಮಗೆ ಬಂದಿದೆ ಮತ್ತು ಬ್ಲೂ ರಿಬ್ಬನ್ ಪ್ರಶಸ್ತಿ ಬಂದಿದೆ. ಹಲವು ಪ್ರಶಸ್ತಿಗಳನ್ನು ನಾವು ಪಾಡಿದೆ. ಅಟಲ್ ಪಿಂಚಣಿ ಯೋಜನೆ ರಾಷ್ಟ್ರದಲ್ಲೇ 2 ಬಾರಿ ನಮಗೆ ಸಿಕ್ಕಿದೆ. ಸ್ವಸಹಾಯ ಗುಂಪುಗಳನ್ನು ಅಳವಡಿಸುವುದರಲ್ಲಿಯೂ ಕೂಡ ನಾವು ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ. 34,000 ಚಿಲ್ಲರೆ, 35,000 ಹತ್ರ ಹತ್ರ ಸ್ವಸಹಾಯ ಗುಂಪುಗಳನ್ನು ರಚಿಸಿ ಗ್ರಾಮಾಂತರ ಮಟ್ಟದ ಎಲ್ಲ ಮಹಿಳೆಯರಿಗೆ ಸ್ವಾವಲಂಬಿ ಜೀವನವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಬ್ಯಾಂಕ್ ರಾಜ್ಯದಲ್ಲಿ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಗಣಕೀಕೃತಗೊಂಡಿದೆ. ಎಲ್ಲ ಬ್ಯಾಂಕ್ಗಳ ಹಾಗೆ ನಾವು ಕೂಡ ATMಗಳನ್ನು ಸ್ಥಾಪನೆ ಮಾಡಿದ್ದೇವೆ ಜನರ ಸೇವೆಯಲ್ಲಿ. ಹಾಗೂ ನಮ್ಮ ಜಿಲ್ಲೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ತವರೂರು ಅಂತ ಹೇಳ್ತೇವೆ. ಆದರೆ ಬೆಳಿಗ್ಗೆ 8ರಿಂದ ಸಾಯಂಕಾಲ 8ರವರೆಗೆ ಸೇವೆ ಕೊಡುವುದರಲ್ಲಿ ಸಹಕಾರಿ ಬ್ಯಾಂಕ್, ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಾತ್ರ ಮಂಗಳೂರಲ್ಲಿ ಸೇವೆ ಕೊಡ್ತಾ ಇದೆ. ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೆ ನಾವು ಜನರಿಗೆ ಸೇವೆಯನ್ನು ಕೊಡ್ತಾ ಇದ್ದೇವೆ. ಈ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಾವು ಗಣನೀಯವಾದಂಥ ಸಾಧನೆಯನ್ನು ಮಾಡಿದ್ದೇವೆ. ನಮ್ಮ ಸಿಬ್ಬಂದಿಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಅವರು ತರಬೇತಿಯನ್ನು ಪಡೆದು ಜನರಿಗೆ ಯಾವ ರೀತಿಯಲ್ಲಿ ಹೆಚ್ಚಿನ ಸೇವೆಯನ್ನು ಕೊಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಕೆಲಸ ಮಾಡುವುದರಿಂದ ನಮ್ಮ ಬ್ಯಾಂಕು ಈ ಮಟ್ಟಕ್ಕೆ ತಲುಪಲಿಕ್ಕೆ ಕಾರಣೀಭೂತವಾಗಿದೆ.
110 ವರ್ಷಗಳ ಸೇವೆಯನ್ನು ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೀಡುತ್ತಿದ್ದು, ವರದಿ ವರ್ಷದಲ್ಲಿ 15,540 ಕೋಟಿ ರೂಪಾಯಿ ಒಟ್ಟು ವ್ಯವಹಾರವನ್ನು ದಾಖಲಿಸಲಾಗಿದೆ. ಬ್ಯಾಂಕು 113 ಶಾಖೆಗಳ ಮೂಲಕ ಒಟ್ಟು 7,221.37 ಕೋಟಿ ರೂಪಾಯಿ ಠೇವಣಿ ಸಂಗ್ರಹಿಸಿ ರಾಜ್ಯದ ಇತರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕುಗಳಲ್ಲಿ ಮುಂಚೂಣಿಯಲ್ಲಿದೆ. ಈಗಾಗಲೇ 1,37,010 ರೂಪೇ ಕಿಸಾನ್ ಕಾರ್ಡುಗಳನ್ನು ವಿತರಿಸಲಾಗಿದೆ. ಬ್ಯಾಂಕ್ ಸಿಬ್ಬಂದಿಗಳಿಗೆ ಪಿಂಚಣಿ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲಾಗಿದೆ. Inter bank mobile payment system ಯೋಜನೆಯನ್ನು ಕಾರ್ಯಗತಗೊಳಿಸಲು ಚಿಂತಿಸಲಾಗಿದೆ. ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆ ಶೀಘ್ರ ಆರಂಭಗೊಳ್ಳಲಿದೆ. ಭಾರತ್ ಬಿಲ್ ಪೇಮೆಂಟ್ ಸಿಸ್ಟಮ್ಸ್ ಯೋಜನೆ ಜಾರಿಗೆ ಬರಲಿದ್ದು, ವಿದ್ಯುತ್ ಬಿಲ್ಲು, ನೀರಿನ ಬಿಲ್ಲು, DTH recharge ಇತ್ಯಾದಿ ಪಾವತಿಗಳನ್ನು ಬ್ಯಾಂಕಿನ ಶಾಖೆಗಳಲ್ಲಿ ನಿರ್ವಹಿಸುವ ಯೋಜನೆ ಇದಾಗಿದೆ. ಮುಂದಿನ ಅವಧಿಯಲ್ಲಿ 10 ಹೊಸ ಶಾಖೆಗಳನ್ನು ತೆರೆಯುವ ಯೋಜನೆ ಇದೆ ಎಂದು ರಾಜೇಂದ್ರ ಕುಮಾರ್ ವಿವರಿಸಿದರು.
ಇದಕ್ಕೆ ನಮಗೆ ಈಗಾಗಲೇ ನಾವು 14 ATMಗಳನ್ನು ಅಳವಡಿಸಿದ್ದೇವೆ, ಇನ್ನೂ ಕೂಡ ಅಳವಡಿಸಲಿಕ್ಕಿದೆ. ಮುಂದಿನ ಯೋಜನೆ ನಾವು ಇಂಟರ್ ಬ್ಯಾಂಕ್ ಮೊಬೈಲ್ ಪೇಮೆಂಟ್ ಸಿಸ್ಟಮನ್ನು ಮಾಡಲಿಕ್ಕೆ ಈಗಾಗಲೇ RBIಯನ್ನು ನಬಾರ್ಡನ್ನು ಸಂಪರ್ಕ ಮಾಡಿದ್ದೇವೆ. ಅದಕ್ಕೂ ಕೂಡ ಅವಕಾಶ, ಇಂಟರ್ ಬ್ಯಾಂಕಿಂಗಿಗೂ ಕೂಡ ಅವಕಾಶ ಮಾಡಲಿಕ್ಕೆ ಆಗ್ತದೆ, ಅದನ್ನು ಕೂಡ ಮಾಡುವವರಿದ್ದಾರೆ. ಅದೇ ರೀತಿ ಭಾರತ್ ಬಿಲ್ ಪೇಮೆಂಟ್ ಸಿಸ್ಟಮ್ ಯೋಜನೆ BBPS ಇದನ್ನು ನಾವು ಅಳವಡಿಸಿಕೊಳ್ಳಿಕ್ಕೂ ಕೂಡ ನಾವು ರೆಡಿ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ವರ್ಷದಲ್ಲಿ ಈಗಾಗಲೇ 113 ಶಾಖೆಗಳ ಮುಖಾಂತರ ನಾವು ನಗುಮುಖದ ಸೇವೆಯನ್ನು ಜನರಿಗೆ ನೀಡಿರುವುದರಿಂದ ಜಿಲ್ಲಾ ಬ್ಯಾಂಕು ಅಭಿವೃದ್ಧಿಯಾಗಿದೆ. ನಮ್ಮ ಸಿಬ್ಬಂದಿಗಳು ಕೂಡ ತಮ್ಮನ್ನು ತೊಡಗಿಸಿಕೊಂಡು ಜನರಿಗೆ ನಮ್ಮಿಂದ ಸೇವೆ, ಉತ್ತಮ ಸೇವೆ ಸಿಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕೆಲಸ ಮಾಡಿ ಬ್ಯಾಂಕು ಇವತ್ತು ಈ ಮಟ್ಟಕ್ಕೆ ಅಭಿವೃದ್ಧಿ ಹೊಂದಿದೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಆಗ್ತದೆ. ಇದರ ಕೀರ್ತಿ ನಮಗೆ ಮಾತ್ರ ಸಲ್ಲುವುದಿಲ್ಲ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೂ ಈ ಕೀರ್ತಿ ಸಲ್ತದೆ. ಇದರ ಅಭಿವೃದ್ಧಿ ಹಾಗೂ ಇದರ ಜೊತೆಗೆ ನಾವು ಬೆಳೆಯೋದ್ರ ಜೊತೆಗೆ ಎಲ್ಲ ಪ್ರಾಥಮಿಕ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಸ್ಥೆಗಳು ಕೂಡ ಸ್ವಂತ ಕಟ್ಟಡವನ್ನು ಹೊಂದಿಕೊಂಡು ಉತ್ತಮ ಸೇವೆಯನ್ನು ಕಂಪ್ಯೂಟರೀಕರಣಗೊಂಡು ಉತ್ತಮ ಸೇವೆಯನ್ನು ಕೊಡುವುದಕ್ಕೆ ಅವಕಾಶ ಸಿಕ್ಕಿದೆ. ಈ ರೀತಿಯಾಗಿ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಈ ವರ್ಷ ಅತಿ ಹೆಚ್ಚು ದಾಖಲೆಯಾದಂಥ 79 ಕೋಟಿ 9 ಲಕ್ಷ ಲಾಭವನ್ನು ಮಾಡಿದೆ. 15,540 ಕೋಟಿಗಳ ಒಟ್ಟು ವ್ಯವಹಾರವನ್ನು ಕೂಡ ಮಾಡಿದೆ ಅಂತ ಹೇಳಲಿಕ್ಕೆ ತಮಗೆ ಸಂತೋಷ ಆಗ್ತದೆ. ನಲ್ಲಿ ಸಿಕ್ಕುವ ಮಧ್ಯಮಾವಧಿ ಸಾಲವನ್ನು ಸದುಪಯೋಗ ಮಾಡಿಕೊಂಡಿದ್ದಾರೆ. ಇದರಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳಿಗೆ ಮತ್ತು ಜಿಲ್ಲಾ ಬ್ಯಾಂಕಿಗೆ ಕೃಷಿ ಸಾಲ ಕೊಡೋದ್ರಿಂದ ನಷ್ಟ ಆಗ್ತದೆ. ಆದರೂ ಕೂಡ ನಾವು ಅದನ್ನು ಮಾಡ್ತಾ ಇದ್ದೇವೆ, ಲಾಭದ ದೃಷ್ಟಿಯಿಂದ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ ರೈತರಿಗೆ ಸೇವೆ ಸಿಗಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಮಾಡ್ತಾ ಇದ್ದೇವೆ. ಜನರಲ್ಲಿ ಬ್ಯಾಂಕಿಂಗ್ ಭಾವನೆ ಮೂಡಿ ಬರಬೇಕು, ಬ್ಯಾಂಕ್ ಅಂದರೆ ಏನು ಅನ್ನುವಂಥದ್ದನ್ನು ಅವರು ತಿಳುವಳಿಕೆ ಕೊಡೋದಕ್ಕೋಸ್ಕರ ಎಲ್ಲಿ ಬ್ಯಾಂಕಿನ ವ್ಯವಸ್ಥೆ ಇಲ್ಲ, ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲ, ಅಲ್ಲಿ ಕೊಂಡೋಗಿ ಮೊಬೈಲಿನಲ್ಲಿ ತೋರಿಸಿ ಮಾಡಲಿಕ್ಕೆ. ನಮಗೆ ಎರಡು ಜಿಲ್ಲೆಗೆ ಎರಡು ಕೊಟ್ಟಿದ್ದಾರೆ, ಉಡುಪಿಗೊಂದು, ಮಂಗಳೂರಿಗೊಂದು. ವಸ್ತು ನಬಾರ್ಡ್ನವರು ಅದು ಅಲಾಟ್ ಮಾಡೋದು, ಬೇರೆಯವರು ಉಪಯೋಗ ಮಾಡಲಿಲ್ಲ, ನಾವು ಎರಡನ್ನೂ ಉಪಯೋಗ ಮಾಡಿಕೊಂಡಿದ್ದೇವೆ. ಈಗ ಹೊಸದಾಗಿ ಇನ್ನೂ ಹೆಚ್ಚಿಸುವಂಥ ಒಂದು ಅವಕಾಶ ಇಲ್ಲ. ಹೌದು ಹೌದು ಮಾಡಿದೆ ಎಲ್ಲ ನೋಡಿ, ಯಾವ ಜಿಲ್ಲಾ ಬ್ಯಾಂಕಿನವರು ಮಾಡಿದ್ದಿಲ್ಲ, ಎಪೆಕ್ಸ್ ಬ್ಯಾಂಕ್ನಲ್ಲಿ ಮಾಡಿದ್ದೇವೆ, ಇಲ್ಲಿಯೂ ಮಾಡಿದ್ದೇವೆ. ಅಂದರೆ ಅವನು ನಿವೃತ್ತಿ ಹೊಂದಿದ ನಂತರ ಅವ್ರಿಗೆ ಏನಾದರೂ ಸ್ವಲ್ಪ ಆದರೂ ಅವಕಾಶ ಸಿಕ್ಕಲಿ ಹೇಳಿ ಸರ್ಕಾರದಿಂದಲ್ಲ, ನಾವು ಬ್ಯಾಂಕಿನ ನಿಧಿಯನ್ನು ಉಪಯೋಗಿಸ್ಕೊಂಡು ಮಾಡಿದ್ದೇವೆ. ಪಿಂಚಣಿ ಎಲ್ರಿಗೂ ನಿವೃತ್ತರಾದವರಿಗೂ ಮಾಡಿದ್ದೇವೆ.
ಉಪಾಧ್ಯಕ್ಷರಾದ ವಿನಯಕುಮಾರ್ ಸೂರಿಂಜೆ, ನಿರ್ದೇಶಕರಾದ TG Rajaram Bhat, Bhaskar S Kotian, M Vadiraja Shetty, Deviprasad Shetty, S Raju Poojary, Shashikumar Rai BN, Jayarama Rai, Monappa Shetty Ekkaru, K Harishchandra, Jayaraj B Rai, M Mahesh Hegde, Ashok Kumar Shetty, Kushalappa Gowda, SN Manmatha, Sadashiva Ullal, CEO Gopalakrishna Bhat ಪತ್ರಿಕಾಗೋಷ್ಠಿಯಲ್ಲಿದ್ದರು.